ಯಾವ್ದ ನಿಮ್ಮ ಕಡೆ ನಾವು ಒಂದು ಕಿರುಚಿತ್ರ ಕೊಡ್ಸೋಣ ಅಂತ ಭಾಳ ಯೋಚನೆ ಮಾಡ್ತಾ ಇದ್ದೆ. ಸಮೂ ಬೆಂಗಳೂರಿಗೆ ಹೊಂಟಿದ್ಲು, ಅವಕಾಶ ಸಿಕ್ಕಿತ್ತು. ಮಾವಾಗ ರೆಡಿ ಆಗಂದೆ, ನಾನು ರೆಡಿ ಆದೆ. ಮತ್ತು ಈ ವಿಡಿಯೋನ ಮಾಡಾಕ ಭಾಳಷ್ಟು ಕಷ್ಟಪಟ್ಟಿದ್ದೀವಿ, ಭಾಳಷ್ಟು ನಕ್ಕಿದೀವಿ, ಭಾಳಷ್ಟು ಕಾಮಿಡಿ ಮಾಡಿದ್ದೀವಿ. ಬರುತ್ತೋ
ಪಟ ಪಟ ಓಡೋದು ಇರೋದಿಲ್ಲ.
ಫಸ್ಟ್ ಅಲ್ಲಿ.
ಆತೀಗ.
ಹ್ಞೂ ಹ್ಞೂ ನೀ ಮುಂದೆ ಹೋಗ್, ಅಲ್ಲಿ ಸಮೂ ಕಡೆ ಆ ಕಡೆ ಹೋಗ್.
ನಾವ್ ಹೆಂಗ ಹೋಗೋದಲ್ಲಿ ಇಲ್ಲಿಂದ.
ಬರ್ಲಿ.
ಹ್ಮ್ ಸಾವಕಾಶ ನಾವು ಇಲ್ಲಿ ಹಿಂದೆ ಹೋಗ್ತಾ ಇರ್ಬೇಕು.
ಹ್ಞೂ, ತಯಾರಾಗಿ ಹೇಳಿ ನೋಡ್ತೇನೆ. ಹಾಂ, ಹೆಂಗೆ ಕಳಿಸ್ಲಿ?
ಬಾ ಮೆಲೋ ಡ್ರಾಮಾ ಮಾಡ.
ಓಕೆ ಓಕೆ, ಆಯ್ತಾಯ್ತು.
ಓಕೆ ಅಲ್ಲ, ನನ್ನ ಆಕ್ಟಿಂಗ್ ಮಾಡತಾನ.
ಮೆಲ್ಲೋ ಡ್ರಾಮಾ ಮಾಡಬೇಡ.
ಹ್ಮ್ ನಾ ಇಂತಾದೇ ಇರ್ತೇನ.
ಹೌದಾ?
ಹ್ಮ್.
ಆ ಕಡೆ ಹೋಗು.
ಓಕೆ ಓಕೆ, ಸ್ಟಾರ್ಟ್ ಮಾಡಲಿ.
ಅದೇನ್ ಬಂದೇನೂ ಇಲ್ಲ. ಬಾ ಈ ಕಡೆ ಮತ್ತೆ. ಬಾ ಈ ಕಡೆ ಹೊಡ್ಕೋತ ಹೋಗ್ಬಾರ.
ಅಮ್ಮ ಇಂತಾದ್ ಮಾಡ್ಕೊತ ಆಗೋದಿಲ್ಲ.
ಹ್ಮ್, ಹಾ ಅದೇ ಈಗ ಮಾಮ ಆಯ್ತು, ನಾ ಹೊಡ್ಕೋತ ಹೋಗ್ತೇನೆ. ಸರಿ.
ಇಲ್ಲ, ನಾ ಹೇಳ್ತೇನ, ನಾ ಜಾತ್ರೆಗ್ ಹೊಂಟಿಲ್ಲ, ವಂಡರ್ಲಾಗ್ ಹೊಂಟೇನ.
ಹ್ಮ್, ಏ ಮಾವ ಹೋಗು. ಸುಮ್ಮ ಆತು. ಹಾ, ಆ ಕಡೆ ಆ ಕಡೆ ಇರ. ಇಲ್ಲ ಇಲ್ಲ ರೀ, ಬರ್ರಿ ಪಟ್ನ, ನಾ ಕರಿತೇನೆ.
ಸರಿಲ್ಲ, ವಿಡಿಯೋ ಮಾಡಿದ್ರು.
ಮಾವ ಮೈಕ್ ಹಾಕ್ರಿ, ಒಬ್ರಿಗೊಬ್ರು ಮೈಕ್ ಹಾಕ್ರಿ, ಯಾರಾದ್ರೂ ಒಬ್ರು ಮೈಕ್ ಹಾಕ್ರಿ, ನಾ ಗಪ್ಪ ನಿಂತಿರ್ತೇನೆ.
ಬಾರಮ್ಮ.
ತಗೋ.
ಕೇಸಿತ್ತು ಜೋರು ಬಂತ.
ಇಲ್ಲ, ಆಕಿ ಮೈಕ್ ಬೇಕ ಇತ್ತು.
ಕರಿತೀನಿ, ಹೋಗಿದ್ ಬಾರಮ್ಮ.
ಹ್ಮ್,
ಬೇಗ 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 ಟೈಮ್ ಇಲ್ಲ, ಮಾಡ್ಬೋದು ಬಾ.
ಆಕಿ ಎಲ್ಲ ಮಾಡ್ತಾ, ಆಕಿ ಮಾಡ್ರನ್ ಅದ ಫುಲ್.
ಹಾಂ.
ಮಾಮ್ ಮಾಮ್ ನಿಮ್ ಡ್ಯಾಡ್ ಡ್ಯಾಡ್ ಅಂತಾಳ ಈಗ.
ಡ್ಯಾಡ್ ಪಾಪ್.
ಸಾಂಗ್.
ಬಾಕ್ಸ್
ಪಾಪ್. ಬಾಬ್ಡಿ ಬಾಬ್ಡಿ.
ನೀವು
ಆಯ್ತಲ್ಲ. ನೀವು ಏನ್ ಹುಡುಗಿದ ನಮ್ಮ ತುಳು ಭಾಷೆದಾಗ ಮಾತಾಡುವ, ನೀ ಹೆಂಗ್ ಮಾತಾಡ ಮಾತಾಡ ಕೂತ್ರೆ ಹೆಂಗ್?
ಇಲ್ಲ.
ಗಪ್ ಗಪ್ ಅನ್ನೋದಿದ್ದಿ ಬೇಡ.
ಸುಮ್ ಗಮ್ಮನ.
ನಾನು ವೇಸ್ಟ್ ಮಾಡಕ್ ಹೋಗ್ಬಿಟ್ಟು ಟೈಮ್ ಟೈಮ್
ಅಲ್ಲಿ ಸಾನ್ವಿಗೋ ತಂಗಿ ಬರತ್ತಾಳಮ್ಮ.
ಓಕೆ ಓಕೆ
ಆಗೈತಿ ನೆಕ್ಸ್ಟ್.
ಖರೆ ನಾ ಬಗ್ಗೆ ನಿಂತೇನಿಲ್ಲಿ
ನಾನು ನೀ ತ್ರಾಸ ಮಾಡ್ಕೊಂಡೆ ದುಃಖ ಪಡ್ಬೋದ ಅಂತ ಹಂಗಾಗಿದೆ ಅದು.
ಅಳೋ ಥರ ಅಳೋ ಥರ
ನೀನ್ ಹಾ ಹಾ ನೀನ್ ನಗುದಾಗಿಲ್ಲ.
ನಾ ಮುಂದಿಂದ ಹೇಳ್ತೇನೆ.
ಬಂದೈತಿ.
ಹಾ
ಗಬ್ ಗಬ್ ನಾ ನಗೋ ಥರ ಮಾಡತೇನೆ. ಹ್ಮ್
ಹಾ ನೆಕ್ಸ್ಟ್ ಈಗೇನು ತೆಗೆದು ತೋರಿಸ್ಬೇಕಂತ.
ರೊಟ್ಟಿ ಅಭ್ಯಾಸ ಮಾಡಿ ಮಾಡಿ
ನಾ ತೆಗ್ದು ತೋರಿಸ್ತೇನೆ.
ತೋರ್ಸದಲ್ಲ.
ಹಾ, ಅದ್ರಾಗ ತೋರ್ಸೈತಿ ವಿಡಿಯೋದಾಗ. ಹ್ಮ್
ಹ್ಮ್ ಆಯ್ತು.
ಬಾ ಬಾ, ಇದೆಲ್ಲ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಇನ್ನೊಂದ್ಸಲ ಮಾಡಿ. ನನಗಂತೂ ನಗು
ಹೆಂಗಾದ್ರೂ ಅಡಿ ವಿಡಿಯೋ ಆಗಲ್ಲ.
ಅದೇ ಅದೇ
ನೀವು ಸೀರಿಯಸ್ನೆಸ್ ಇರಬೇಕು,
ನಗಾತಿ ಯಾಕ್ ನಿನ್ ವಿಡಿಯೋ
ಇಲ್ಲ,
ಸೀರಿಯಸ್ನೆಸ್ ಇರ್ಬೇಕು ಅದ್ರಾಗ.
ಅಮ್ಮ ಮಾಡಾತಾರ ಎಲ್ಲಾರು ಇಲ್ಲಿ ನಗಾಕ್ ಹೋಗ್ಬೇಡಿ.
ಅದೇ ಅದೇ ಎಷ್ಟ್ ಅದೇ ಅದೇ ಗಪ್ಪ
ಅಮ್ಮ ನೀ ರೆಡಿ ಆಗಿದೀಮ್ಮ? ಹಾ ಎಲ್ಲ
I am ರೆಡಿ. ಆಮೇಲೆ ಹಿಂದಿಂದ ದಂದ್ ದಂದ್ ತಗೊಂಡ್ ಬರು.
ಗಪ್ ಗಪ್. ಏ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅದ ಆಮೇಲಲ್ಲ, ಈಗ ಬಿಡಾತೇರಿ ನೀವು.
ನೋಡೋಣ, ರಿಕ್ಷಾದವ್ನಿಗೆ ಹೇಳಿದ್ದೇನೆ, ಬಂದಂದ್ರೆ ರಿಕ್ಷಾದ ಬಂದು ನಾನು ಬಿಟ್ಟು ಬರ್ತೇನೆ, ಹೋಗೋಣ.
ಈ ಕಡೆ ಬರ್ರಿ. ಹ್ಮ್ ನಾ ಹುಡ್ಕೋತ್ ಬರ್ತೀರಿ.
ಇದೇನಮ್ಮ ಇದು?
ಮೈಕ್ ಹಾಕಿದಿ?
ಫೋನ್ ಪೇ.
ಫೋನ್ ಪೇ? ಇದೆಂತ ಫೋನ್ ಪೇ? ಇದಕ್ಕೆ ಫೋನ್ ಪೇ ಅಂತಾರು?
ಹ್ಮ್ ನಂದಿ ನನ್ ತಗೋ. ಈ ಕಡೆ ಈ ಕಡೆ ಓಡ್ ಬ, ಈ ಕಡೆ ನಾ ಓಡ್ ಬರ್ಲಿ,
ಉಚಿತವಾಗಿ ಬೀಳುವುದಿಲ್ಲಲ್ಲ ಇದು. ಇದು ಇದಕ್ಕೆ ಹಿಂಗೆ ಕಟ್ಕೋತೀನಿ ನೋಡಿ, ಅದು ಇದು ಇರ್ತೇವೆ ಇದು ನಮಗೆ ಇರೋದಿಲ್ಲ ಅಲ್ಲ.
ನೋ.
ಅದು ಇಲ್ಲಿ ಲೇಸ್ ಇರ್ಬೇಕು.
ನಿಲ್ ಬ್ಯಾಡ ಪಾಪ್ಸ್.
ಏನು ಮಾ ಒಟ್ಟು ನಿನ್ನ ನಮಗೆಲ್ಲ ಪಾಪರ್ ಮಾಡಿಟ್ಟಿನಿ ನಮಗೆ ಪಾಪ್ ಪಾಪ್ ಅಂತೇಳಿ.
ಬರ್ಲಿ ಬರ್ಲಿ ಆ ಕಡೆ,
ಹಾಂ
ಆ ಕಡೆ ಬರ್ಲಿ
ಮಾಮ್ ಬಾಯ್.
ಏ ರೆಡಿ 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 ಚೀಲ ಬಿಟ್ಟು ಹೊಂಟಿದ್ದೀನಿ ನಿನ್ನ.
ಮಗಳ.
Good night.
Bye.
Auto auto ಬರ್ಪ auto. Okay
Auto ಬೇಡ.
I miss you pops.
auto come boy ಹೆಂಗಂತಾರಪ್ಪ? ಹಂಗಲ್ಲ, ಕಮ್ ಬಾಯ್ ಅಂತಾರೆ, ಹೆಂಗಂತಾರೆ?
He's a man, Pops.
He's a man, he's a man, he's a man. Okay okay
ಹಾ, ಮತ್ ನೀ ಅಲ್ಲಿವರೆಗೂ ಹೋಗ್ತಿದ್ದೆ, ಅಲ್ಲಿ ಓಡ್ ಬರ್ತೇನೆ ನಾನ್ ನಿಂದ.
okay bye bye.
ಅಲ್ಲೆಲ್ಲ ನನ್ನ
ಕಾರ್ ಒಳಗ್ ಬೇಡ ಅಲ್ರಿ ಕುಡ್ರೋದು.
ನೀ ಒಳಗಿದ್ರೆ
ನಾ ಒಳಗಿದ್ದೆ, ನಿಮ್ಮ ಕರೀತಾರ ಜನ. ಗಪ್.
ಏ ನಿಲ್ ಬಿಟ್ಟು ಹೋದೇನವಾ ಸಮೃದ್ಧಿ? ಏನು ಅಂಟಿಗೆ ಎಷ್ಟು ಕೊಡು, ಮತ್ತ ನಾವು ನೀವು ಕೂತು ಆಗಿ ಬರೋ ಮಟ್ಟ ಎರಡು ತಿಂದು ಮತ್ತ ನಾವು ತಿಂದು ಮುಗಿಸ್ಬಿಡೋನು. ನಡಿ ನಡಿ, ಕನ್ನ ನೀನು ತೆಗಿಬೇಡ ನಡಿ.
ಹಾಂ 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 ಸರಿ, ಓಕೆ.
ಊರ ಕಡೆ ನಗಾತಿದ್ದೆ.
ಹ್ಞೂ, ಆಯ್ತು, ನಡೀತದೆ.
ಇಲ್ಲ ಇಲ್ಲ, ಈಗ ನಗಲ್ಲ, ಈಗ ನಗಲ್ಲ. ಹ್ಮ್, ಆಯ್ತಾಯ್ತು.
ಮತ್ತೆ ಆಗಿತ್ತು, ಮುಗೀತು.
ಹಾ, ಈಗ ಮಾತಾ ಈಗ ಮಾತಾಡೋನು.
ಹಾಂ.
ಹಿಂಗ ಎಲ್ಲಾ ಇದನ್ ಇರ್ತೈತಿ, ಮತ್ತ ಬಾಗ್ಲ ಹಾಕ್ಬೇಕು. ಅದ ಅದ ಹಾ, ಅದೇ ಇದನ್ ಮಾತಾಡೋನು ಈಗ.
ಹ್ಞೂ, ಬರೀ ಈಗ ವಿಡಿಯೋ ವಿಡಿಯೋ ನೋಡ್ರಿ ಅಂತೇಳಿ.
ಹಿಂಗೆಲ್ಲ ಅಡ್ಜಸ್ಟ್ ಆಗೋದ ಇದ ಜೀವನ, ನಾವೆಲ್ಲ ಇದಾಗಬೇಕೀಗ ಮತ್ತಂತ ಹೇಳಿ ನಾವ್ ಇಬ್ರು ಮಾತಾಡೋಣ ಬರ್ರಿ. ಕುತ್ಕೋ ಕೂತ್ ಕೂಡ್ತೇನ್ ನಾ ಈಗ ಇಲ್ಲಿ ಡಬಾ ತಗೊಂಡ್.
ಇಲ್ಲಿ ನಡೀತಾ ಇಲ್ಲ ಹೋಗಾರ.
ಹಾಂ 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 ಕೊಡು. ಯಾಕ ಹಂಗೆ?
ರಿಂಗ್ ಹ್ಮ್ ಆಮೇಲೆ ರಿಂಗ್ ಹಾಕ್ತೇನೆ ತಗೋರಿ.
ಆಯ್ತಲ್ಲ, ಈಗ ಹದಿನೈದು ತರ ಹದಿನೈದು ತರ ಇಟ್ಕೊಂಡು ಹೋಗ್ಬೇಡ ಎಲ್ಲ. ಆಯ್ತು ಆಯ್ತು ಆಯ್ತು. ಈಗ ನಾ ಫೋನ್ ಮಾಡೋದು ಬೇಡ. ಬ- ಹೋಗಿ ಮತ್ತೆ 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 ಗಬಕ್ಕನೆ ಎಲ್ಲ ಸಾಮಾನ್ಯ ಮನುಷ್ಯ ಹೇಳು. ಫೋನ್ ಮಾಡಿದ್ರೆ ಹಾ ಹಾ.
Phone rings.
ಫೋನ್ ಬಂದೈತಿ, ಎಬಸ್ ಮಾವ, ಎಬಸ್, ಫೋನ್ ಬಂದೈತಿ, ಎಬಸ್, ಪಟ್ನ ಮಾತಾಡ, ಏನ್ ಆತೈತಿ ಕೂಸ.
ಹಾ, ಹಲೋ ಯಮ್ಮ, ಯಾಕೋ ಎಲ್ಲಿ ಮಟ್ಟ ಹೋದೆ? ಏನು ನಿಮ್ಮ ಅವ್ವ ನನಗ ಹಂಗ ಗಂಟೆ ಬಿದ್ದಾಳು, ಹುಡುಗಿ ಬಿಟ್ಟು ಹೋಗೈತಿ ಬಿಟ್ಟು ಹೋಗೈತಿ, ಚೀಲ ಎಲ್ಲ ಮಾಡಿ ಕೊಟ್ಟಿದ್ದೆ ಬೆಳಗಿಂದ.
ಬಿಟ್ಟು ಹೋಗೇನ್ನ.
ಈ ಹುಡುಗಿ ಏನ್ ಮಾಡ್ತೈತಿ ಏನೋ ಈಗ ಬಾ.
ಇಲ್ಲೇ ಕುಂಡ್ ಮುಗಿಸ್ಬೇಕು.
ನೀ ಸೆಂಟರ್ ತಗೊಂಡ್ರು.
ಏ, ನಿಂತು ಮಾಡಿ ನಿಂತು ನಿಲ್ ಬರ್ಲ.
ಎಕ್ಸಾಮ್ ಹೊಂಟ್ ಹುಡುಗ.
ಎರಡು ನಡೀತದ.
ಬೇಗ ಮಾಡಿ ಮುಗಿಸ್.
ಹ್ಮ್
ಬಾ.
ನೋಡಿದ್ರಲ್ಲ ನಮ್ಮ ಪ್ರಯತ್ನ. ಸೊ ಈ ಮತ್ ಸರಿ ಸಮೃದ್ಧಿ.
ಆಗ್ತದ ಇದ.
ಹ್ಮ್.
ನಾ ಹೆಂಗ್ ಮಾಡೇನ್ ನಂಗೇನ್ ಗೊತ್ತಿಲ್ಲ, ಭಾಳ ಲೇಟ್ ಆಗತ್ತಿತ್ತು, ಅದ್ಕ ಹೆಂಗ್ ಬರ್ತೇನ್ ಹಂಗ್ ಮಾಡೇನಿ. ಯಾರ್ ನಂಗ್ ನೆಗೆಟಿವ್ಲಿ ಜಡ್ಜ್ ಮಾಡ್ಬ್ಯಾಡ್ರಿ, ಅದ್ ಬರೀ ಆಕ್ಟಿಂಗ್ ಅಷ್ಟೇ.
ಆಕ್ಟಿಂಗ್ ಅಷ್ಟ ನಮ್ದು ಅಷ್ಟೇ ಆಕ್ಟಿಂಗ್, ಯಾಕಂದ್ರೆ ನಾವು ಜೀವನ ಒಳಗ ಶ್ರಮ ನಿಂದ ಏನೇನ್ ಸಾಮಾನ್ ನೆನಪಲ್ಲಿ ಇಟ್ಕೊಂಡು ಒಂದೇ ಜೊತೆ ಚಪ್ಪಲ್ ಸಾಕು ನಿಂಗ.
ಹಾ.
ಅದ ಅನ್ನತೇನಿ, ಒಂದ್ ಬ್ಲ್ಯಾಕ್ ಒಂದ್ ತಗೋತೀಯ ನೋಡ್, ಅಲ್ಲೇ ಅದಾವ ಸಾಕದ್. ಹಾ, ತಗೊಂಡ್ಬಿಡದು.
ಯಾರ್ ಚಪ್ಪಲ್ ತಗೊಳೋದು? ಬ್ಯಾಗ್ ಎಲ್ಲ ರೆಡಿನ.
ಅದು ನಿಂದೆಲ್ಲ ಸಾಮಾನ್ ಸರಿಯಾಗಿ ಇಟ್ಕೊಂಡಿಮ್ಮ. ಮತ್ ಫೋನ್ ಇದು ತೆಗಿ, ಸೈಲೆಂಟ್ ತೆಗೆದ ಬಿಡಿ, ಯಾಕಂದ್ರ ಅಲ್ಲಿ ಮತ್ತೆ ಫೋನ್ ಮಾಡುವಾಗ ಮಾತಾಡುವ. ಮತ್ತ ನೀರ್ ಜಾಸ್ತಿ ಕುಡಿತಾ ಇರ. ಹಾ, ನೀರ್ ಜಾಸ್ತಿ ಕುಡಿ, ಮತ್ ಇದ್ ಮಾಡ್ಕೋ.
ಬಾಯ್ ಮಾ. ಶಾಂಭವಿ ಹೋಗ್ತಾ ಇದ್ದಾಳೆ ನೋಡಿ. ಪಾಪ, ಎಷ್ಟೊಂದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಇದ್ದಾಳೆ. ಅವ್ರ ಅಣ್ಣನೂ ಬಾಯ್ ಮಾಡಕ್ ಬಂದಾನ ಇಲ್ಲಿ ಅವಳಿಗೆ. ಎಲ್ಲ ಅವಳು ಇಲ್ಲ ಅನ್ನತಿದ್ಲು ಹೋಗಕ್ಕೆ. ಅವಾಗ ಅವನ ಹೇಳ್ದ, ಇಲ್ಲ ಟಿಕೆಟ್ ಕ್ಯಾನ್ಸಲ್ ಮಾಡ್ತೇನೆ ಅಂತಂದ್ರು. ಇಲ್ಲ, ಮತ್ತು ಹಂಗೆ ಮಾಡಕ್ಕೆ ಹೋಗ್ಬೇಡ, ಹೋಗ್ಬಾ, ಕಲಿಬೇಕಾಗ್ತದೆ ಒಂದೊಂದು ಅಂತ ಹೇಳಿ ಅವಳು ಮತ್ತೆ ಕಳ್ಸಿಕೊಟ್ಟ. ಅವಳು ಯಾವಾಗೂ ಹೋಗೇನಿಲ್ಲ. ನನಗಂತೂ ನಗು ತಡ್ಕೊಳಕ್ಕಾಗಲಿಲ್ಲ, ಅಷ್ಟೊಂದು ನಕ್ಕದೆ ನಾನು ವಿಡಿಯೋ ಮಾಡಬೇಕಾದ್ರೆ. ಫಸ್ಟ್ ಟೈಮ್ ನಾನು ಇಷ್ಟೊಂದು ನಕ್ಕಿದ್ದೆ ವಿಡಿಯೋ ಮಾಡುವಾಗ. ಆಮೇಲೆ ನಿಮಗಂತೂ ಇಷ್ಟ ಆಗ್ತದೆ. ಇದು ಬಿಹೈಂಡ್ the scene ಅದ ವಿಡಿಯೋ ಬಿಟ್ಟಿದ್ದೀವಿ ಈಗ.